ಎಲ್ರಿಗೂ ನಮಸ್ಕಾರ, welcome to Preity's Silks. So ಇವತ್ತು bridal sarees, bridal Kanjeevaram pure handloom sarees ತೋರಿಸ್ತಾ ಇದ್ದೀನಿ. ಇದ್ರ ಪ್ರೈಸ್ ಬಂದು 15,940 ರೂಪಾಯಿ, 15,940. ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಆ್ಯಂಡ್ ಇದೆಲ್ಲ ಬ್ರೈಡಲ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ನೀವು ನೋಡ್ತಾ ಇದ್ದೀರಾ ವೀವ್ಸು ಎಷ್ಟು ಚೆನ್ನಾಗಿದೆ. ಎಲ್ಲ ಡೋಲಿ ಆಗಿರಲಿ, ಕುದುರೆ ಮೇಲೆ ಕುತ್ಕೊಂಡು ಹೋಗ್ತಿರೋದಾಗ್ಲಿ, ವೀವ್ಸು ಸೂಪರ್ ಆಗಿದೆ. ಸೊ ಅದಕ್ಕೋಸ್ಕರ ಇದೆಲ್ಲ ಬ್ರೈಡಲ್ ಕಾಂಜೀವರಂ ಅಂತ ನಾನು ಹೇಳೋದು. ಪ್ಲಸ್ ಇದೆಲ್ಲ ಗಟ್ಟಿ ಕಂಚಿ ಸೀರೆಗಳು. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ಯಾರಿ ಯಾವ್ದಾರು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಈಗ ನೋಡ್ತಿದ್ದೀರಾ, ಇದು ಮರೂನ್ ಕಲರ್ದು. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ, ಡೋರಿ ವೀವ್ಸ್ ಬರುತ್ತೆ. ಮಧ್ಯದಲ್ಲಿ ನಿಮಗೆ ಪಿಕಾಕ್ ಮೋಟಿವ್ಸ್ ಕೂಡ ಇದೆ. ಲವ್ಲಿ ಕಲರ್ ಅಂತ ಹೇಳ್ಬೋದು. ಮರೂನ್ ಯಾರಿಗ ಇಷ್ಟ ಆಗಲ್ಲ ಕಲರು? ಅಂಡ್ ಎಲ್ಲ ಸ್ಕಿನ್ ಟೋನ್ಗೂ ಸೂಟ್ ಆಗೋ ಕಲರು ಮರೂನ್ ಕಲರು. ಎಷ್ಟು ಚೆನ್ನಾಗಿದೆ ನೋಡಿ. ಎರಡು ಕಡೆಗೂ ಸೇಮ್ ವೀವ್ಸ್ ಇದೆ. ರಿಚ್ ಪಲ್ಲು ಕೂಡ ಇದೆ ನಿಮಗೆ. ಗೋಲ್ಡ್ ಜರಿ ವೀವ್ಸ್ ಇದೆಲ್ಲಾನು. ಇದೆಲ್ಲ ಟರ್ನಿಂಗ್ ಬಾರ್ಡರ್ಸ್ ಅಲ್ಲಿ ಬರುತ್ತೆ. ಪ್ಲಸ್ ಬ್ಲೌಸ್ ನೋಡಿ, ಬ್ಲೌಸ್ ಹೈಲೈಟ್. ಎರಡು ಕಡೆಗೂ ಬ್ಲೌಸ್ ಅಲ್ಲಿ ಕೂಡ ವೀವ್ಸ್ ಇರುತ್ತೆ ನಿಮಗೆ ಈ ತರ. ಇದಕ್ಕೆ ನೀವು ಸಿಂಪಲ್ ಆಗಿ ವೇರ್ ಮಾಡಿದ್ರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಸ್ಯಾರಿ ಬಂದು ನಿಮಗೆ ಪಿಂಕ್ ಕಲರ್ ಅಲ್ಲಿ ಇದೆ, ರಾಣಿ ಪಿಂಕ್ ಕಲರು. ಸೊ ಇದನ್ನು ಓಪನ್ ಮಾಡಿ ನೋಡೋಣ. ಇದರಲ್ಲಿ ಮೂರು ಕಲರ್ ಬಂದಿದೆ, ರೆಡ್, ಮರೂನು, ಪಿಂಕು. ಮೂರೂ ಬ್ಯೂಟಿಫುಲ್ ಆಗಿದೆ. ಸೊ ಇದು ರಾಣಿ ಪಿಂಕ್ ಕಲರ್ ಇದು. ಇದರಲ್ಲೂ ಸೇಮ್ ವೀವ್ಸ್ ಇದೆ ನಿಮಗೆ. ನಮ್ಮ ನಾರ್ತ್ ಸ್ಟೈಲಲ್ಲಿ ಹೇಗೆ ಮದುವೆಗಳಾಗತ್ತೆ ನಿಮಗೆ, ಕರ್ಕೊಂಡು ಕುದುರೆ ಮೇಲೆ ಕರ್ಕೊಂಡು ಹೋಗಿ ಮಾಡೋ ಅಂಥದ್ದು. ಸೊ ಅದೇ ಥರ ವೀವ್ಸ್ ಇದೆ. ಸೊ ಇದು ರಾಣಿ ಪಿಂಕ್ ಕಲರ್, ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ಸ್ ಆಗಿರುತ್ತೆ ಇದೆಲ್ಲ. ರಿಚ್ ಪಲ್ಲು ಕೂಡ ಇದೆ. ಇದು ಬ್ಲೌಸ್. ಸೊ ಇನ್ನೊಂದು ಕಲರ್ ಇದೆ ಇದರಲ್ಲಿ, ರೆಡ್ ಕಲರ್. ಮೂರು ಕಲರಲ್ಲಿ ಯಾವುದಾದ್ರೂ ಚೂಸ್ ಮಾಡಿ, ಮೂರು ತುಂಬ ಚೆನ್ನಾಗಿದೆ. ಮೂರೂ ಎಲ್ಲ ಸ್ಕಿನ್ ಟೋನ್ಗೂ ಮ್ಯಾಚ್ ಆಗೋ ಸೀರೆ ಇದು. ಇದು ಪ್ಲಸ್ ಗಟ್ಟಿ ಕಂಚಿ ಆಗಿರುತ್ತೆ ನಿಮಗೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗೋ ಸಾರೀಸ್ ಇದೆಯಲ್ಲ. ಸೊ ಇದು ರೆಡ್ ಕಲರ್, ಗಟ್ಟಿ ಕಂಚಿ ಸೀರೆಗಳಿದು. ಸೊ ಈ ಥರ ಇದೆ. ನನಗಂತೂ ಸ್ಯಾರಿ ತುಂಬಾ ಇಷ್ಟ ಆಯಿತು. ವೀವಿಂಗ್ ತುಂಬಾ ಇಂಟ್ರಿಕೇಟ್ ಆಗಿ ಮಾಡಿದ್ದಾರೆ. ಬ್ಯೂಟಿಫುಲ್ ಆಗಿ ಫಿನಿಶ್ ಬಂದಿದೆ. ಇಲ್ಲಿ ನೋಡ್ತಿರ್ಬೋದು ನೀವು, ಒಂದೊಂದು ವೀವ್ಸ್ ಎಷ್ಟು ಇಂಟ್ರಿಕೇಟ್ ಆಗಿ, ಎಷ್ಟು ಒಳ್ಳೆ ಫಿನಿಶ್ ಬಂದಿರೋ ಸ್ಯಾರೀಸ್ ಇದೆಲ್ಲ. ರಿಚ್ ಪಲ್ಲು ಇದೆ. ಪ್ಲಸ್ ಬ್ಲೌಸಲ್ಲಿ ಕೂಡ ನಿಮಗೆ ಅದೇ ವೀವಿಂಗ್ಸ್ ಇರುತ್ತೆ. ಸೊ ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಯಿತು, ಬುಕ್ ಮಾಡ್ಕೋಬೇಕು ಅನ್ಸಿದ್ರೆ ಆದಷ್ಟು ಬೇಗ ನೀವು ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಳ್ಳಿ.